ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ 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 ಎಂದು ಬಸವ ಧ್ಯಾನ ಮಾಡಿರಣ್ಣ.
ಹರ್ಡೇಕರ್ ಮಂಜಪ್ಪನವರು ಗಾಂಧೀಜಿಯವರು ಕೇಳ್ತಾರ, ಬಾಪೂಜಿ, ನಿಮ್ಮ ಬಳಿ ಪುನರ್ಜನ್ಮದ ಬಗ್ಗೆ ಏನಾದರೂ ಅದ, ನಿಮ್ಮ ಬಗ್ಗೆ ಅಭಿಪ್ರಾಯ ಏನು ಅಂತ ಹೇಳ್ತಾರೆ. ಅವಾಗ ಗಾಂಧೀಜಿ ಹೇಳ್ತಾರ, ಪುನರ್ಜನ್ಮದ ಬಗ್ಗೆ ನಿಖರವಾಗಿ ಏನು ಹೇಳಕ್ ಬರಂಗಿಲ್ಲ, ಅದು ಲಿಖಿತವಾಗಿ ಬರ್ದಿಡಕ್ ಬರಂಗಿಲ್ಲ, ಅದು ನಮ್ಮ ಜ್ಞಾನದ ಮಟ್ಟವನ್ನು ಅವಲಂಬಿಸದ. ಆ ಜ್ಞಾನದಿಂದ ತಿಳ್ಕೋಬೇಕೇ ವಿನ ಕೇವಲ ಹೆಂಗರೆ ಬಾಯಿ ಮಾತಿನ ಮೂಲಕ ಪುನರ್ಜನ್ಮದ ಬಗ್ಗೆ ಗೊತ್ತಾಗಂಗಿಲ್ಲ ಅಂತ. ಇನ್ನೊಂದು ಪ್ರಶ್ನೆಯನ್ನ ಕೇಳ್ತಾರ. ಏನ್ ಕೇಳ್ತಾರ? ಗಾಂಧೀಜಿ ಅವರೇ, ನಿಮ್ಮ ಪ್ರಕಾರ ದೇವರಂದ್ರೆ ಯಾರು? ಆ ದೊಡ್ಡ ಪ್ರಶ್ನೆ. ಬಾಪೂಜಿ ಅವರೇ, ನಿಮ್ಮ ಪ್ರಕಾರ ದೇವರಂದ್ರೆ ಯಾರು? ಗಾಂಧೀಜಿಯವರು ಏನ್ ವಾಕಿಂಗ್ ಮಾಡ್ತಾ ಇದ್ರು, ಒಂದೇ ನಿಂತು ಬಿಡ್ತಾರೆ. ಈಗಲೂ ಕೂಡ ನಮ್ಗೆ ಯಾರಾದ್ರೂ ದೇವರು ಯಾರು ಅಂದ್ರೆ ಗಾಬರಿ ಆಗ್ಬಿಡ್ತಾರೆ. ಮತ್ತೆ ದೇವ್ರ ಬಗ್ಗೆ ಗಂಟೆ ಗಂಟೆ ಎಲ್ಲ ಮಾತಾಡ್ತೀವಿ. ಅವಾಗ ಗಾಂಧೀಜಿಯವ್ರ ಗಾಬರಿ ಆದ್ರು, ದೇವರು ಅಂದ್ರೆ ಯಾರು, ಏನ್ ಹೇಳ್ಬೇಕು ಮಂಜಪ್ಪನವರಿಗೆ ಗೊತ್ತಾಗಲಿಲ್ಲ. ಅವಾಗ ಅವ್ರು ವಿಚಾರ ಮಾಡಿ ಗಾಂಧೀಜಿಯವರು ಒಂದು ನಿಮಿಷ ಮೌನವಾಗಿ ವಿಚಾರವನ್ನು ಹೇಳ್ತಾರೆ, ಮಂಜಪ್ಪನವರೇ, ನನ್ನ ಪ್ರಕಾರ ದೇವರಂದ್ರೆ ಸತ್ಯ, Truth is my God. ಅಷ್ಟಕ್ಕೆ ಸುಮ್ಮನಾಗಂಗಿಲ್ಲ ಗಾಂಧೀಜಿಯವರು. ಮಂಜಪ್ಪ, ನಿಮ್ಮ ಪ್ರಕಾರ ದೇವರಂದ್ರೆ ಏನು, ನಿಮ್ಮ ಬಸವಣ್ಣನವರ ಪ್ರಕಾರ ದೇವರಂದ್ರೆ ಏನು ಅಂತ ಕೇಳ್ತಾರೆ. ಅವಾಗ ಮಂಜಪ್ಪನವರು ಹೇಳ್ತಾರೆ, ನಿಮ್ಮ ಪ್ರಕಾರ ಸತ್ಯವೇ ದೇವರಾದ್ರ ಬಸವಣ್ಣನವರ ಪ್ರಕಾರ ಸತ್ಯದ ಆಚರಣೆಯೇ ದೇವರು ಅಂತ. ಅಂತ ಮಾತು. ಸತ್ಯದ ಆಚರಣೆ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಈ ಮಾತನ್ನ ಗಾಂಧೀಜಿಯವರಿಗೆ ಮನದಟ್ಟು ಮಾಡತಕ್ಕಂಥ ಹರ್ಡೇಕರ್ ಮಂಜಪ್ಪನವರು. ಹೀಗೆ ಅನೇಕ ವಿಷಯಗಳಲ್ಲಿ ನಾವು ಗಾಂಧೀಜಿಯವರೊಂದಿಗೆ ತುಲನೆ ಮಾಡಿಕೊಂಡು, ಬಸವಣ್ಣನವರೊಂದಿಗೆ ತುಲನೆ ಮಾಡಿಕೊಂಡು, ಅನೇಕ ಜನರೊಂದಿಗೆ ಏನಪ್ಪಾ ಅಂದ್ರೆ ಹರ್ಡೇಕರ್ ಮಂಜಪ್ಪನವರನ್ನ ತುಲನೆ ಮಾಡಿ ಮಾತಾಡಬೇಕಾದ್ರೆ ನಾವು ಗಾಂಧೀಜಿಯವರನ್ನ ಅವರ ಬಗ್ಗೆ ಗ್ರಂಥಗಳನ್ನ ಬರೆದು ಕರ್ನಾಟಕದಲ್ಲಿ ಪ್ರಚಾರ ಮಾಡ್ತಾರೆ. ಆಮೇಲೆ ಬಸವಣ್ಣನವರ ಬಗ್ಗೆ ಗ್ರಂಥಗಳನ್ನ ಬರೆದು ಇಡೀ ಜೀವನ ಪರ್ಯಂತ ಪ್ರಚಾರ ಮಾಡ್ತಕ್ಕಂಥ ಬಹಳ ದೊಡ್ಡ ಆಶಯ ಇದೆ. ಆದ್ರೆ ಅವರು ಸಾಯೋದಕ್ಕಿಂತ ಮುಂಚೆ ಅವರೇನಪ್ಪಾ ಅಂದ್ರೆ ಸ್ವತಂತ್ರ ಆಗೋದಿಲ್ಲ. ಜನವರಿ ತಿಂಗಳೊಳಗೆ ಏನಪ್ಪಾ ಅಂದ್ರೆ ಲಿಂಗೈಕ್ಯರಾಗ್ತಾರೆ. ಅವರ ವಿಚಾರಗಳು ಏನು ಅಂತಂದ್ರೆ ಮೂರು ವಿಚಾರಗಳನ್ನ ಹೇಳ್ತಾರೆ ಕೊನೆಗೆ: ವೀರರಾಗಿರಿ, ಧೀರರಾಗಿರಿ, ಸ್ವತಂತ್ರ ಭಾರತದ ವೀರರಾಗಿರಿ. ಅವರ ಸಂದೇಶ ವೀರರಾಗಿರಿ, ಧೀರರಾಗಿರಿ, ಸ್ವತಂತ್ರ ಭಾರತದ ವೀರರಾಗಿರಿ ಅಂತಕ್ಕಂಥ ಸಂದೇಶವನ್ನ ಕೊಡ್ತಾರೆ.
ನಾನು ಮಾತಾಡೋದು ಏನಿಲ್ಲ. ಶರಣ ಸಾಹಿತ್ಯ ಪರಿಷತ್ತಿನ ಈ ವಿಚಾರವಾಗಿ ನಾನು ಸಂಜಯ್ ಪಾಟೀಲ್ ಸರ್ ಅವರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ 14ನೇ ವರ್ಷದ ಶ್ರಾವಣ ಸಂಜೆ ಕಾರ್ಯಕ್ರಮದಲ್ಲಿ ನನ್ನ ಸ್ವಂತ ಊರಿನ ಒಬ್ಬ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ರೇವಣ ಸಿದ್ದೇಶ್ವರ ಮಾಸ್ತರರ, ಅವರು ಒಬ್ಬ ಶರಣರು, ಅವರ ಉಪನ್ಯಾಸವನ್ನು ಕೂಡ ತಾವು ಮುಂದಿನ ತಮ್ಮ ಈ ಶರಣ ಸಾಹಿತ್ಯದ ಏನು ಕಾಂಪ್ಲೆಕ್ಸ್ನಲ್ಲಿ ತಾವು ಸೇರಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಮತ್ತು ಅದರ ಉಪನ್ಯಾಸವನ್ನ ನಾನೇ ಕೊಡ್ತೀನಿ, ಅದರ ಉಪನ್ಯಾಸವನ್ನು.
ನಾವು ಒಬ್ಬ ಶಿಕ್ಷಕರ ಒಂದು ಜೀವನ ಚರಿತ್ರೆಯನ್ನು ನಾವಿಲ್ಲಿ ಮಂಡಿಸಲಿಕ್ಕೆ ನಾನು ಇಷ್ಟಪಡ್ತೇನೆ ಅಂತ ನಾನು ಹೇಳ್ತಾ ಇದ್ದೇನೆ. ಮತ್ತು ಇದೀಗ ತಾನೇ ಸಂತೋಷ್ ಹೂಗಾರ್ ಸರ್ ಅವರ ನಾನು ಒಬ್ಬ ಅಭಿಮಾನಿಯಾಗಿದ್ದೀನಿ, ಸಂಜಯ್ ಪಾಟೀಲ್ ಸರ್ ಅವರ ಅಭಿಮಾನಿಯಾಗಿದ್ದೀನಿ, ಮಾಂಡೇಳ್ಕರ್ ಸರ್ ಅವರ ಅಭಿಮಾನಿಯಾಗಿದ್ದೀನಿ. ಕಾರಣ ಇಷ್ಟೇ, ಅವರ ಸಾಹಿತ್ಯದ ಮಾತುಗಳು ನನ್ನನ್ನು ಬಹಳ ಹಿಡಿಸಿವೆ. ನಾನು ಬಹಳ ಸಲ ಅವರ ನಮ್ಮ ರಾಷ್ಟ್ರದ ದೇಶಕ್ಕಾಗಿ ಹೋರಾಡಿದ ಮಹಾನ್ ಪುರುಷರ ಮಧ್ಯದಾಗ ಅವರೆಲ್ಲರೂ ಆ ಕಡೆ ಎಲ್ಲೇ ನಡೆದರೂ ಕೂಡ ನಾವು ಅವ್ರ ಮಾತುಗಳನ್ನ ಬಹಳ ಕೇಳ್ತಾ ಇದ್ದೀವಿ. ನೋಡಿ, ನಾವು ಇವತ್ತು ಎಷ್ಟೋ ವಿಷಯಗಳು ಗೊತ್ತಿರಲಿಲ್ಲ. ಇವತ್ತು ನಮ್ಮ ಸಂತೋಷ್ ಹೂಗಾರ್ ಸರ್ ಅವರು ಎಷ್ಟು ಚೆನ್ನಾಗಿ ಮಾತಾಡಿದ್ರೆ ಅಂದ್ರೆ, ನಾನು ಇವತ್ತು ಒಂದು ತಿಂಗಳ ಊಟ ಇವತ್ತು ಮಾಡ್ದಂಗೆ ಅನಿಸ್ತು ನನಗೆ. ಇವತ್ತು ನಮ್ಮ ಸ್ವಾಮಿ ವಿವೇಕಾನಂದರ ಕುರಿತು, ಡಾಕ್ಟರ್ BR Ambedkar ಅವರನ್ನು ಕುರಿತು, ಚಂದ್ರಶೇಖರ್ ಆಜಾದ್ ಅವರ ಕುರಿತು, ರಾಜಗುರು ಸುಖದೇವ್, ಭಗತ್ ಸಿಂಗ್ ಇಂಥವ್ರ ವಿಚಾರಗಳು ಅವರು ಮಾತಾಡುವಾಗ ನಮ್ಮ ಮೈಯಲ್ಲಿನ ರೋಮಗಳು ಏನಪ್ಪಾ ಅಂತಂದ್ರೆ ಎದ್ದು ನಿಲ್ತಾವ. ಆ ರೀತಿ ಮಾತಾಡ್ತಾರೆ ಸಂಜಯ್ ಪಾಟೀಲ್ ಸರ್ ಅವರು. ಸರ್, ನಿಮ್ಗೆ ನಾ ಮೊದಲನೇದಾಗಿ ಸರ್ ನಿಮ್ಗೆ ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡ್ತೀನಿ ಸರ್. ಉತ್ತಮ ಸಂಸ್ಕಾರದ ಬೀಜವನ್ನು ಬಿತ್ತುವ ಕೆಲಸವನ್ನ ಈ ಆಳಂದನ ಶರಣ ಸಾಹಿತ್ಯ ಪರಿಷತ್ತು ಮಾಡ್ತಾ ಇದೆ. ಸುಮಾರು ಜನರನ್ನ ಒಂದು ತಿಂಗಳ ಪೂರ್ವದಲ್ಲಿ ಪ್ಲ್ಯಾನ್ ಹಾಕೊಂಡು ಈ ಕಾರ್ಯಕ್ರಮವನ್ನ ಮುನ್ನಡೆಸ್ತಾ ಇರೋದು ಬಹಳ ಸಂತೋಷದ ವಿಷಯ. ಇದೇ ರೀತಿಯಾಗಿ ಈ ಶರಣ ಸಾಹಿತ್ಯ ಪರಿಷತ್ತು ನಮಗೆಲ್ಲರಿಗೂ ಕೂಡ ಉತ್ತಮವಾದ ವಿಷಯಗಳನ್ನ ಉಣಬಡಿಸ್ತಿರ್ತಕ್ಕಂಥ ಶರಣ ಸಾಹಿತ್ಯ ಪರಿಷತ್ತಿಗೆ ವಂದಿಸಿ ನನಗೂ ಮಾತನಾಡಲಿಕ್ಕೆ ಮತ್ತು ಇಲ್ಲಿ ಕರೆದು ತಾವು ನನ್ನ ಗೌರವಿಸಿದ್ದಕ್ಕೆ ನಮಗೆಲ್ಲರಿಗೂ ಕೂಡ ನಾನು ನಮಸ್ಕರಿಸಿ ನನ್ನ ಎರಡು ಮಾತನ್ನು ಮುಗಿಸಿದ್ದೇನೆ. ಎಲ್ಲರಿಗೂ ಶರಣ ಶರಣ.
ಆಳಂದದ ಶರಣ ಏಕಾಂತರಾಮಯ್ಯನವರ ಅನುಭವ ಮಂಟಪದಲ್ಲಿ 12 ವರ್ಷಗಳ ಪರ್ಯಂತ ಈ ವಚನ ಶ್ರಾವಣ ಸಂಜೆ ಪ್ರಾರಂಭವಾಗಿ 13ನೇ ವರ್ಷದ ಈ ಒಂದು 5ನೇ ದಿನದ ಉಪನ್ಯಾಸ ಮಾಲಿಕೆಯಲ್ಲಿ ಇಂದು ನಾವು ಜ್ಯೋತಿಗಳ ಥರ ನಾವು ಒಂದು ಕಡೆ ಹೇಳ್ತೀವಿ, ಬಸವಣ್ಣ ಬೆಳಕೆ ಎಲ್ಲಾಡಿ ಬಂದೆ, ಭಾರತವನ್ನೆಲ್ಲ ಸುತ್ತಾಡಿ ಬಂದೆ. ಸೊ ಅಂತ ನಾವೆಲ್ಲ ಇಲ್ಲಿ ಬಂದಿರತಕ್ಕಂಥವ್ರು ಬಸವಣ್ಣ ಬಿತ್ತಿದ ಗಟ್ಟಿ ಬೀಜಗಳು ನಾವು. ಇದು ಬರ್ಬೇಕಂದ್ರೆ ಎಲ್ಲರಿಗೂ ಆಗೋದಿಲ್ಲ. ಇಲ್ಲಿ ಸೇರ್ಬೇಕಂದ್ರೆ ಎಷ್ಟೋ ಒತ್ತಡಗಳಿದ್ದರೂ ಕೂಡ ಇವತ್ತು ಅಧ್ಯಕ್ಷರು 3 ದಿವಸ ನೀವು ತಡ ಮಾಡಿ ಬಂದಿರಿ, ಬನ್ನಿ ನೀವು ಇವತ್ತ ಕಾರ್ಯಕ್ರಮಕ್ಕೆ ಮೊದಲು ಹಾಜರಾಗಬೇಕು ಅಂತೇಳಿ ನಾವು ಮನೆಗೆ ಕರ್ಲಿಕ್ಕೆ ಬಂದಿದ್ದು. ನೋಡಿ, ಅವರಲ್ಲಿ ಹೃದಯ ವೈಶಾಲ್ಯತೆ ಇದನ್ನು ಕಟ್ಟಿ ಬೆಳೆಸಲಿಕ್ಕೆ ಎಷ್ಟು ತನಕ ಇವತ್ತ ಅವ್ರು ಮಾಡ್ತಕ್ಕಂಥ 12 ವರ್ಷದ ಕಾರ್ಯಗಳು ಇದಕ್ಕೆ ಕಾರಣವಷ್ಟೇ ಅಲ್ಲ, ಮೊದಲಿರ್ತಕ್ಕಂಥ ರಮೇಶ್ ಸರ್ ಅವರಾಗಿರ್ಬೋದು, ಬಾಬುರಾವ್ ಮಡ್ಯಣ್ಣವರು, ಸಂಗಮೇಶ್ ಸರ್ ಅವರು, ಎಸ್ ಬಿ ಪಾಟೀಲ್ರು, ನಂದಗಾಂವ್ ಶರಣರು, ಇಲ್ಲಿರ್ತಕ್ಕಂಥ ನಮ್ಮ ವಚ್ಚೆ ಶರಣರು, ವಿಭೂತಿಯವರು, ರಾಮಣ್ಣ ಸುತಾರ್ ಅವರು, ರಾಮ, ಹೀಗೆ ಒಬ್ಬರಲ್ಲ, ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಇದಕ್ಕೆ ಕಾರಣೀಕರ್ತರು. ಮೊಟ್ಟ ಮೊದಲನೇದಾಗಿ ತಮಗೆಲ್ಲರಿಗೂ ಸಮಯ ದಾನ ಮಾಡಿ, ತ್ಯಾಗ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಬರ್ತಿರಲ್ಲ, ತಮಗೆ ಅನಂತ ನಮ್ಮ ಶರಣು ಶರಣಾರ್ಥಿಗಳನ್ನು ಹೇಳೋದ್ರ ಜೊತೆಗೆ ಇವತ್ತಿನ ವಿಷಯ ಹರ್ಡೇಕರ್ ಮಂಜಪ್ಪ ಅಂತಕ್ಕಂಥ ಬಹಳ ನಮ್ಮ ಈಗಾಗಲೇ ಎಸ್ ಎಲ್ ಪಾಟೀಲ್ ಅವರು ತಮ್ಮ ನುಡಿಗಳಲ್ಲಿ ಹೇಳಿದ್ರು. ಸಂತೋಷ ಅಂದರೆ ಅದು ಸುಮ್ಮನೆ ಹೆಸರು ಇಟ್ಟದಕ್ಕೆ ಸಾರ್ಥಕತೆ ಆಯಿತು ಅಂತಕ್ಕಂಥ. ನಿಜವಾಗಿ ಅವ್ರು ನಮ್ಮ ಪ್ರೌಢಶಾಲೆಯ ಪಡಸವಾಡಿ ಒಳಗ ಮೊದಲು ಶಿಕ್ಷಕರಾಗಿ ಬಂದಿದ್ದರು. ಆ ಒಂದು ಅಂದಿನ ಹಿಡಿದು ಇಂದಿನವರೆಗೆ ಅವ್ರು ಬಿತ್ತಕ್ಕಂಥ ಈ ವಿಷಯ ಬೀಜ ಹೇಗಿದೆ ಅಂದರೆ ಹುಣಸಿ ಥರ, ಹಾಗೆ ಜೇನು ಗೂಡು ಇರ್ತದ, ಆ ಜೇನು ಗೂಡಿಗೆ ಜೇನು ನೊಣಗಳು ಹೇಗೆ ಮುಕ್ಕುತ್ತವ ಮಕರವನ್ನು ಹೀರ್ಲಿಕ್ಕೆ ಅಂತ ನಮ್ಮ ಸಂತೋಷರವರು ಇಂದಿನ ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪನವರ ವಿಷಯವನ್ನ ನಮ್ಮ ಮುಂದೆ ಬಿಚ್ಚಿಟ್ರು. ಅವರಿಗೆ ಹೇಳಿರ್ತಕ್ಕಂಥ ವಿಷಯ ಅವರ ತಕ್ಕ ಹಾಗೇನೆ ನಮ್ಮೆಲ್ಲರ ತಿಳುವಳಿಕೆಗೆ ತಿಳಿಸಿ ಹೇಳಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯ. ಅವರಿಗೆ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಭಿನಂದನೆ.
ಸುಳ್ಳು ಹೇಳಬೇಡ ಮತ್ತು ಕೆಟ್ಟದ್ದನ್ನ ನೋಡಬೇಡ, ಕೆಟ್ಟದ್ದನ್ನ ನುಡಿಬೇಡ. ಈ ಮೂರು ಭಾಷೆಗಳ ಒಂದು ಚಿತ್ರ ಕೊಟ್ಟರು. ಅದೇ ತ್ರಿಮೂರ್ತಿ ಮಂಗನ ಚಿತ್ರ. ಅದನ್ನು ಗಾಂಧೀಜಿಯವರು ತಮ್ಮ ಮನೆಯಲ್ಲಿ ಇಟ್ಟುಕೊಂಡು ಸಾಯುವರೆಗೂ ಪೂಜಾ ಮಾಡಿದರು. ಅದಕ್ಕ ಕಾರಣೀಭೂತರು ಹರ್ಡೇಕರ್ ಮಂಜಪ್ಪನವರು. ಇಂಥ ಮಹಾನ್ ವ್ಯಕ್ತಿಗಳನ್ನ ನಡೆಸಲಿಕ್ಕೆ ಅನುಕೂಲ ಮಾಡಿಕೊಟ್ಟವರು ನಮ್ಮ ಪಾಟೀಲರು. ನಮ್ಮ ಹೂಗಾರ್ ಸರ್ ಬಹಳ ಒಳ್ಳೆಯ ರೀತಿಯಲ್ಲಿ ಮಾತಾಡಿದ್ರು. ಅದಕ್ಕೆ ನಾನು ಇನ್ನೊಂದೇನು ವಿಚಾರ ಇರ್ತದೆ, ಈ ಶರಣ ಪರಿಷತ್ತು ಇಷ್ಟೇ ಅಲ್ಲ, ಇಲ್ಲಿ ಒಳ್ಳೊಳ್ಳೆ ವಿಚಾರಗಳನ್ನು ಭಾಷಣಕಾರ ಮಾಡಿದ್ದೇ ಇತ್ತು ಅಂದ್ರೆ ಅವುಗಳನ್ನು ತರಿಸಿಕೊಂಡ್ರು. ಅವುಗಳನ್ನ ವರ್ಷಕ್ಕೆ ಒಮ್ಮೆ ಆದ್ರೂ ಚಿಂತಿಲ್ಲ, ಆಕ್ಟಿವಿಟಿ ಒಂದು ಪುಸ್ತಕ ರೂಪದಲ್ಲಿ ತರಲಿಕ್ಕೆ ಸಂಜಯ್ ಪಾಟೀಲ್ ಮಾಡಿದ್ರೆ ತಾವೆಲ್ಲವುಗಳನ್ನು ಮಾಡಿದ್ದೇ ಭಾಷಣ ಮಾಡಿ ಅದನ್ನ ಬಂದು ಈ ಸಂಘಕ್ಕೆ ಕಳಿಸಿದ್ರೆ ಅದನ್ನ ಪ್ರಯತ್ನ ಮಾಡ್ತೇವೆ. ಬಹಳಷ್ಟು ಮಂದಿ ಕಲ್ತಾ ಇರಬೇಕು, ಅದು ಖರ್ಚು ಬಹಳ ಅದ ಅಂತೇಳಿ. ಅದು ಖರ್ಚಿನ ವ್ಯವಸ್ಥೆ ವಿಷಯ ಅಂದ್ರೆ ಯಾರ ಆಸಕ್ತರಿದ್ದಾರೆ ಅವರೆಲ್ಲರೂ ಒಂದೊಂದು ಸಾವಿರ ರೂಪಾಯಿ ದೇಣಿಗೆಯನ್ನು ಕೊಟ್ಟು ಆ ಪುಸ್ತಕವನ್ನು ಪ್ರಿಂಟ್ ಮಾಡಲಿಕ್ಕೆ ನಾವು ತಯಾರಾಗಬೇಕಾಗ್ತದೆ.
ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ಉದಯದಲೆದ್ದು ಸ್ನಾನವ ಮಾಡಿ ಬಸವ ಬಸವ ಎಂದು ಜಪಿಸಿ, ಉದಯದಲೆದ್ದು ಸ್ನಾನವ ಮಾಡಿ ಬಸವ ಬಸವ ಎಂದು ಜಪಿಸಿ, ಇಷ್ಟಲಿಂಗ ಪೂಜೆಯ ಮಾಡಿ ದುಷ್ಟ ಕರ್ಮವ ಕಳೆಯಿರಣ್ಣ.